ನಮಸ್ತೆ ಫ್ರೆಂಡ್ಸ್, ನಾನು ಈ ದಿನ ಗಿಣ್ಣ ಮಾಡಿದ್ದೀನಿ. ನನಗೆ ಪರಿಚಯಸ್ಥರು ಗೀಬದ ಹಾಲು ಕೊಟ್ಟಿದ್ದರು, ಹಾಗಾಗಿ ನಾನು ಗಿಣ್ಣ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಒಂದು ಲೀಟ್ರು ಹಾಲು ಮತ್ತು ಗೀಬದ ಹಾಲು ತಂದು ಕೊಟ್ಟಿದ್ದು. ನಮ್ಮ ಮನೇಲಿ ಎಲ್ಲರಿಗೂ ಗಿಣ್ಣ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಗಿಣ್ಣ ಮಾಡಿದ್ನಲ್ಲ ಅಂತ ಹೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಬೇಕಾಗಿರೋದು ನಾನು ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಏಲಕ್ಕಿ, ಒಂದು ಶುಂಠಿ, ಇಷ್ಟೇ ಸಾಕು. ಇಷ್ಟೇ ಇದಕ್ಕೆ ಹಾಕಬೇಕಾಗಿರೋದು. ಬೇಕಾಗಿದ್ರೆ ನೀವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು. ನೋಡಿ, ಈ ಪಾತ್ರೆಗೆ ನಾನು ಗೀಬದ ಹಾಲು ಹಾಕ್ತಾಯಿದ್ದೀನಿ. ಇಷ್ಟೇ ಒಂದು ಸ್ವಲ್ಪ ಗೀಬದ ಹಾಲು, ಅದು ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು ಮಾತ್ರ. ಇದಕ್ಕೆ ಒಂದು ಲೀಟ್ರು ಹಾಲು ಅವರೇ ಕೊಟ್ಟಿದ್ದರು ಅಲ್ಲ, ಹಾಲು ಒಂದು ಲೀಟ್ರ್ ಹಾಕಿದ್ದೀನಿ ನಾನು ಇದಕ್ಕೆ. ಇದಕ್ಕೆ ನಾನು ಬೆಲ್ಲನೂ ಮಿಕ್ಸ್ ಮಾಡ್ತೀನಿ. ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕರಗೋಕ್ಕೆ ಸ್ವಲ್ಪ ಹೊತ್ತು ಬಿಡ್ತೀನಿ ನಾನು. ಚೆನ್ನಾಗಿ ಕರಗಿಬಿಟ್ಟು ಕರಗಬೇಕು ಅದು. ಬೆಲ್ಲ ಕರಗಿದ ಮೇಲೆ ನಾನು ಅದನ್ನು ಚೆನ್ನಾಗಿ ಸೋಸ್ಕೊಳ್ತೀನಿ. ನೋಡಿ, ಈ ರೀತಿ ಬೆಲ್ಲ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಕರಗೋ ತನಕ ಬಿಡ್ತೀನಿ ನಾನು. ಕರಗಿದ ಮೇಲೆ ನೋಡಿ, ಈ ರೀತಿ ಹಾಲು ರೆಡಿಯಾಗಿದೆ. ಅದು ಗೀಬದ ಹಾಲು ಕರಗಿದ ಮೇಲೆ ನೋಡಿ ಈ ರೀತಿ ಬರುತ್ತೆ. ಫುಲ್ ಕರಗಬೇಕು, ಚೆನ್ನಾಗಾಗುತ್ತೆ. ಈ ರೀತಿ ನಾನು ಕೇಕ್ ಮಾಡ್ತಾರಲ್ಲ ಆ ಥರ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಈ ಬಟ್ಲಿಗೆ ನಾನೇನು ತುಪ್ಪ ಏನೂ ಹಚ್ಚೋದಿಲ್ಲ, ಹಾಗೇ ನೋಡಿ ಜಾಲರಿ ಇಟ್ಟು ಸೋಸ್ಕೊಳ್ತೀನಿ. ಈ ರೀತಿ ಫುಲ್ಲು ಅದಕ್ಕೆ ಹಾಕಿದ್ದೀನಿ, ಪೂರ್ತಿ ಆ ಬಟ್ಲು ಫುಲ್ ತುಂಬಾ ಹಾಕಿದ್ದೀನಿ, ಚೆನ್ನಾಗಿ ಬರಲಿ ಅಂತ ಹೇಳಿ. ನೋಡಿ, ಈ ರೀತಿ ಸೋಸ್ಕೋಬೇಕು, ಕಸ ಎಲ್ಲ ಇದ್ರೆ ಹೋಗುತ್ತೆ, ಬೆಲ್ಲದ್ದು ಕಸ ಎಲ್ಲ ಇದ್ರೆ ಹೋಗುತ್ತೆ. ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾನು ಏಲಕ್ಕಿ ಮತ್ತು ಒಂದು ಶುಂಠಿಗೆ ನಾನು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಹೀಗೆ ಮೇಲೆ ಹಾಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನೀವು ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡಿಕೊಂಡ್ರು ಬೇಕಿದ್ರೆ ಹಾಕ್ಬೋದು, ಚೆನ್ನಾಗಿರುತ್ತದೆ. ಸ್ವಲ್ಪ ಹುಳಿತು ಅಂತ ಇನ್ನೊಂದು ಬಟ್ಲಿಗೂ ಹಾಕ್ಕೊಂಡಿದ್ದೀನಿ ಗೀಬದ ಹಾಲು ಗಿಣ್ಣ ಮಾಡುವುದಕ್ಕೆ. ನೋಡಿ, ಈ ರೀತಿ ಬರುತ್ತೆ, ಕಸ ಎಲ್ಲ ಬರುತ್ತೆ. ಬೆಲ್ಲದಲ್ಲಿ ಸ್ವಲ್ಪ ಕಸ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ಇದಕ್ಕೂ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಗಾಗಿ ಸೋಸ್ಕೋಬೇಕು, ಸೋಸಿದ್ರೇ ಚೆನ್ನಾಗಾಗುತ್ತೆ ಮಾತ್ರ ಇದೆಲ್ಲ. ಈಗ ನಾನು ಈ ಥರ ನೋಡಿ, ಹಳೆ ಕುಕ್ಕರ್ ಇದ್ದರೆ ನಿಮ್ಮಲ್ಲಿ ಒಂದು ಪ್ಲೇಟು ಏನಾದ್ರು ಇಟ್ಕೊಬೋದು. ಅದಕ್ಕೆ ಇಟ್ಬಿಟ್ಟು ಇಷ್ಟು ನೀರು ಹಾಕಿ ನಾನು ಬಟ್ಲು ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಫುಲ್ಲು ಹುರಿನಲ್ಲೇ. ಜಾಸ್ತಿ ಬೇಯಿಸೋದು ಬೇಡ, ಜಾಸ್ತಿ ಬೇಯಿಸಿಬಿಟ್ರೆ ಬೆಂಡು ಥರ ಆಗಿಬಿಡುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಸಾಕು ಅಷ್ಟೇ. ನಾನು ರಾತ್ರಿ ಮಾಡಿದ್ದು ಗಿಣ್ಣನ್ನು ನೋಡಿ ಈ ರೀತಿ ಬರುತ್ತೆ. ನೀವೊಂದು ಸ್ಪೂನು ಇಲ್ಲ ಒಂದು ಚಾಕು ಥರ ಹಿಂಗೆ ಇಟ್ಬಿಟ್ಟು ನೋಡ್ಬೋದು, ಬಿಸಿ ಇದೆಯಲ್ಲ ನೋಡಿ, ಹವೆ ಹೆಂಗೆ ಬರ್ತಾಯಿದೆ ಅಂತ ಹೇಳಿ. ನೋಡಿ, ಈ ರೀತಿ ಇದು ಅಂಟಲಿಲ್ಲ ನೋಡಿ. ಹತ್ತು ನಿಮಿಷ ಅಷ್ಟೇ ನಾನು ಬೇಯಿಸಿದ್ದು, ಹತ್ತು ನಿಮಿಷ ಸಾಕಷ್ಟೇ, ಚೆನ್ನಾಗಾಗುತ್ತೆ. ನೋಡಿ, ಬಿಸಿ ಇತ್ತಲ್ಲ, ನಾನು ರಾತ್ರಿ ಮಾಡಿದ್ದು, ಬೆಳಗ್ಗೆ ಎದ್ದ ಮೇಲೆ ನಾನು ತೆಗಿತಾ ಇಡ್ತಾಯಿದ್ದೀನಿ. ನೋಡಿ, ಫುಲ್ ಎಷ್ಟು ಗಟ್ಟಿಯಾಗಿ ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿ ಇರ್ತದೆ ಮಾತ್ರ ಇದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಅಲ್ವಾ.
ನಂಗೆ ನಮ್ಮಲ್ಲೆಲ್ಲರಿಗೂ ಗಿಣ್ಣ ಅಂದರೆ ತುಂಬಾ ಇಷ್ಟ. ನಾವು ನಾನಂತೂ ಗೀಬದ ಹಾಲು ಸಿಕ್ಬಿಟ್ರೆ ಬಿಡೋದೇ ಇಲ್ಲ, ಮಾಡ್ತಾನೆ ಇರ್ತೀನಿ, ನನಗೆ ಕೊಡ್ತಾನೆ ಇರ್ತಾರೆ ಗೀಬದ ಹಾಲು ಹಾಲು ಎಲ್ಲ ಪಾಪ. ನೋಡಿ ಎಷ್ಟು ಚೆನ್ನಾಗಿ ಇದು ಇದು ಕಟ್ ಮಾಡಿಕೊಂಡು ಒಂದು ಬಟ್ಲಿ ಹಾಕ್ಕೊಂಡು ತಿಂತಾಯಿದ್ದರೆ ಅದ್ರದ್ದು ಮಜಾನೇ ಬೇರೆ. ಅದು ಅಷ್ಟು ಚೆನ್ನಾಗಿ ಎಷ್ಟು ಬಳಕಾಡ್ತಾ ಇರುತ್ತೆ ಅಂತ ಹೇಳಿ ತುಂಬ ಚೆನ್ನಾಗಿ ಬಂದಿರುತ್ತೆ ಅವಳೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗಾಗಿ ನಮ್ಮಲ್ಲಿ ನಾನು ಯಾವಾಗ ಗೀಬದ ಹಾಲು ಸಿಗುತ್ತೋ ಅವಾಗೆಲ್ಲ ಮಾಡ್ತಾನೇ ಇರ್ತೀನಿ ನಾನು. ಹಾಗೆ ನಾನು ಹೊರಗಡೆ ನಾವೇನು ತಿನ್ನೋಕೆ ಹೋಗಲ್ಲ, ಮಾಡಿರೋದು ಆ ಥರದ್ದೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ ನಾವು. ಇಷ್ಟೇ ಹಾಕೋದು ನಾನು ಗಿಣ್ಣಕ್ಕಂತೂ. ಮತ್ತು ಟೇಸ್ಟಿ ಪೌಡ್ರಾಗಲಿ ಆ ಥರ ಎಲ್ಲ ನಾನೇನು ಹಾಕೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿರ್ತದೆ. ಬೆಲ್ಲ ಹಾಕ್ಕೊಂಡು ಮಾಡಬೇಕು, ತುಂಬ ಚೆನ್ನಾಗಿ. ನೋಡಿರಿ ಹೇಗೆ ಹೇಗಿದೆ ಅಂತ ಹೇಳಿ. ಈ ಥರ ನೀವು ಒಂದು ಸಲ ಮನೇಲಿ ಪ್ರಯತ್ನ ಪಡಿ, ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾ ಇರ್ತಾರೆ ಮನೇಲಿ ಗೀಬದ ಹಾಲು ಸಿಕ್ಕಿಟ್ರೆ ಗಿಣ್ಣನ. ನಾನು ಒಂದು ಪ್ರಯತ್ನ ಮಾಡಿ, ನಮ್ಮ ಯಾವಾಗಲೂ ಮಾಡ್ತಾ ಇರ್ತೀನಿ, ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡಿದೆ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ ವೀಡಿಯೋನ. ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ನನಗೆ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ thank you. ನೋಡಿ ತಿನ್ನಿ ನೀವೆಲ್ಲರೂ ಅಲ್ವಾ. ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಚೆನ್ನಾಗಿರ್ತದೆ ಮಾತ್ರ. ಗಿಣ್ಣ ಅಂದರೆ ನಮಗೆಲ್ಲರಿಗೂ ಇಷ್ಟನೇ ಗಿಣ್ಣ. Thank you.